ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ನಾಲ್ಕನೇ ತರಗತಿ ದ್ವಿತೀಯ ಭಾಷೆ kannada ಕಲಿ kannada ಪಾಠ ಒಂದು ಸಾವಿರ ಕಂಬಗಳಾಗೋಣ ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ರಕ್ಷಣೆ ಕಾಪಾಡುವಿಕೆ, ಸಂರಕ್ಷಿಸುವಿಕೆ, ಸೈನಿಕ ಯೋಧ, ಭಟ, ಸಾರ್ಥಕ ಸಫಲವಾದುದು, ಪ್ರಯೋಜನಕಾರಿ, ವೈವಿಧ್ಯ ವಿವಿಧತೆ, ನಾನಾ ಪ್ರಕಾರ, ಸಮತೆ ಸಾದೃಶ್ಯ, ಸಮಾನತೆ, ಮಮತೆ ಮಮಕಾರ, ಪ್ರೀತಿ, ಬಿತ್ತೋಣ ಬೀಜ ಹಾಕೋಣ, ಹರಡೋಣ, ತೊರೆ ಬಿಡು, ತ್ಯಜಿಸು, ಬಲಿಷ್ಠ ಬಲಶಾಲಿ, ಶಕ್ತಿವಂತ. ಮುಂದಿನ ಭಾಗ, ಖಾಲಿ ಬಿಟ್ಟಿರುವ ಸ್ಥಳವನ್ನು ಸೂಕ್ತ ಪದಗಳಿಂದ ತುಂಬಿರಿ. ಆಯ್ಕೆಗಳು: ರಕ್ಷಣೆಗೆ, ಬಲಿಷ್ಠ, ಸಮತೆಯ, ಮಾನವತೆಯನ್ನು, ಸಾವಿರ. ಮೊದಲನೆಯ ವಾಕ್ಯ, ಭಾರತ ಮಾತೆಯ ಮಂದಿರಕ್ಕೆ ಡ್ಯಾಶ್ ಕಂಬಗಳಾಗೋಣ. ಸರಿಯಾದ ಉತ್ತರ ಸಾವಿರ. ಎರಡನೆಯ ವಾಕ್ಯ, ಭರತ ಭೂಮಿಯ ಡ್ಯಾಶ್ ಕೋಟಿ ಸೈನಿಕರಾಗೋಣ. ಸರಿಯಾದ ಉತ್ತರ ರಕ್ಷಣೆಗೆ. ಮೂರನೆಯ ವಾಕ್ಯ, ಸ್ವಾಭಿಮಾನದ ಸಾರ್ಥಕ ಬದುಕಿನ ಡ್ಯಾಶ್ ಮೆರೆಯೋಣ. ಸರಿಯಾದ ಉತ್ತರ ಮಾನವತೆಯನ್ನು. ನಾಲ್ಕನೆಯ ವಾಕ್ಯ, ದ್ವೇಷ ಅಸೂಯೆ ತೊರೆಯೋಣ ಡ್ಯಾಶ್ ಭಾರತ ಕಟ್ಟೋಣ. ಉತ್ತರ ಬಲಿಷ್ಠ. ಮುಂದಿನ ಭಾಗ, ಕೆಳಗಿನ ಪದ್ಯದ ಸಾಲುಗಳನ್ನು ಪೂರ್ಣಗೊಳಿಸಿರಿ. ವಿಶ್ವಜೀವನವೇ ನಮ್ಮ ಜೀವನವು ವಿಶಾಲ ಹೃದಯಿಗಳಾಗೋಣ, ಎಲ್ಲ ದೇಶಕ್ಕೂ ಎಲ್ಲ ಕಾಲಕ್ಕೂ ಸಾಧನೆ ಸಫಲತೆ ಹಂಚೋಣ. ಮುಂದಿನ ಭಾಗ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ನಾವು ಯಾವಾಗ ವಿಶಾಲ ಹೃದಯಿಗಳಾಗುತ್ತೇವೆ? ಉತ್ತರ, ವಿಶ್ವಜೀವನವೇ ನಮ್ಮ ಜೀವನವು ಎಂದುಕೊಂಡಾಗ ನಾವು ವಿಶಾಲ ಹೃದಯಿಗಳಾಗುತ್ತೇವೆ.
ಎರಡನೆಯ ಪ್ರಶ್ನೆ, ಎಲ್ಲ ದೇಶಕ್ಕೂ ಎಲ್ಲ ಕಾಲಕ್ಕೂ ಏನನ್ನು ಹಂಚಬೇಕು? ಉತ್ತರ, ಎಲ್ಲ ದೇಶಕ್ಕೂ ಎಲ್ಲ ಕಾಲಕ್ಕೂ ಸಾಧನೆ ಸಫಲತೆಯನ್ನು ಹಂಚಬೇಕು. ಮೂರನೆಯ ಪ್ರಶ್ನೆ, ನಾವು ಯಾವ ಬಗೆಯ ರಾಷ್ಟ್ರವನ್ನು ಕಟ್ಟಬೇಕು? ಉತ್ತರ, ನಾವು ಒಂದೇ ಮನದ ಒಂದೇ ಧ್ವನಿಯ ರಾಷ್ಟ್ರವನ್ನು ಕಟ್ಟಬೇಕು. ನಾಲ್ಕನೆಯ ಪ್ರಶ್ನೆ, ವೈವಿಧ್ಯತೆಯನ್ನು ಯಾವ ರೀತಿ ಬೆಳೆಸಬೇಕು? ಉತ್ತರ, ಬಗೆ ಬಗೆ ಬಣ್ಣದ ಹೂದಳದಂತೆ ವೈವಿಧ್ಯತೆಯನ್ನು ಬೆಳೆಸಬೇಕು. ಐದನೆಯ ಪ್ರಶ್ನೆ, ನಾವು ಏನನ್ನು ಬೆಳಗಬೇಕು? ಉತ್ತರ, ನಾವು ಸಮತೆಯ ದೀಪವನ್ನು ಬೆಳಗಬೇಕು. ಮುಂದಿನ ಭಾಗ, ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ನಾವು ಭಾರತ ಮಾತೆಯ ಮಂದಿರದಲ್ಲಿ ಹೇಗೆ ವಿಶಾಲ ಹೃದಯಿಗಳಾಗಿ ಬಾಳಬೇಕು? ಉತ್ತರ, ನಾವು ಭಾರತ ಮಾತೆಯ ಮಂದಿರದಲ್ಲಿ ವಿಶ್ವ ಜೀವನವೇ ನಮ್ಮ ಜೀವನವು ಎಂದು ತಿಳಿದು ವಿಶಾಲ ಹೃದಯಿಗಳಾಗಿ ಬಾಳಬೇಕು. ಎರಡನೆಯ ಪ್ರಶ್ನೆ, ಪ್ರಸ್ತುತ ಪದ್ಯದಲ್ಲಿ ನಿಮಗಿಷ್ಟವಾದ ವಿಚಾರವನ್ನು ಮೂರು ವಾಕ್ಯಗಳಲ್ಲಿ ಬರೆಯಿರಿ. ಉತ್ತರ, ನಾವು ನಮ್ಮ ಭಾರತ ರಕ್ಷಣೆಗೆ ಸೈನಿಕರಾಗೋಣ. ಸ್ವಾಭಿಮಾನದ ಸಾರ್ಥಕ ಬದುಕಿನೊಂದಿಗೆ ಮಾನವತೆಯನ್ನು ಮೆರೆಯೋಣ. ಒಂದೇ ಮನದ ಒಂದೇ ಧ್ವನಿಯ ಭಾವೈಕ್ಯದ ದೇಶ ಕಟ್ಟೋಣ. ಮುಂದಿನ ಭಾಗ, ಭಾಷಾಭ್ಯಾಸ. ಮಾದರಿಯಂತೆ ಈ ಪದ್ಯದಲ್ಲಿ ಬರುವ ಪ್ರಾಸ ಪದಗಳನ್ನು ಗುರುತಿಸಿ ಬರೆಯಿರಿ. ಮಾದರಿ: kambagalagonaSaavira kambagalagonaGuruti, ಹಂಚೋಣ, ಮೆರೆಯೋಣ, ನಲಿಯೋಣ, ಬೆಳೆಸೋಣ, ಬೆಳಗೋಣ, ತೊರೆಯೋಣ. ಮುಂದಿನ ಭಾಗ, ಮೊದಲೆರಡು ಪದಗಳಿಗೆ ಸಂಬಂಧ ಕಲ್ಪಿಸಲಾಗಿದೆ. ಅಂತೆಯೇ ಮೂರನೆಯ ಪದಕ್ಕೆ ಹೊಂದುವ ಪದ ಬರೆಯಿರಿ. ಭಾರತ ದೇಶ, ಕರ್ನಾಟಕ ಡ್ಯಾಶ್. ಉತ್ತರ ರಾಜ್ಯ. ದೇಶದ ರಕ್ಷಕ ಸೈನಿಕ, ಉಳುಮೆ ಮಾಡುವವ ಡ್ಯಾಶ್. ಉತ್ತರ ರೈತ.
ಸ್ವಾಭಿಮಾನ ನಾಲ್ಕು ಅಕ್ಷರದ ಪದ. ಸಮತೆ ಡ್ಯಾಶ್. ಉತ್ತರ ಮೂರು ಅಕ್ಷರದ ಪದ. ಮುಂದಿನ ಭಾಗ ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಮೊದಲನೇ ವಾಕ್ಯ ವಿಶಾಲ. ನಾವು ವಿಶಾಲ ಹೃದಯದವರಾಗಬೇಕು. ಮಮತೆ. ತಾಯಿಯ ಮಮತೆ ಎಲ್ಲರಿಗಿಂತ ಮಿಗಿಲಾದುದು. ದೀಪ. ನಾವು ಎಲ್ಲೆಡೆ ಕನ್ನಡದ ದೀಪ ಹಚ್ಚಬೇಕು. ಸಾಧನೆ. ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕೆಂಬ ಗುರಿ ಇರಬೇಕು. ಮುಂದಿನ ಭಾಗ ಈ ಕೆಳಕಂಡ ಪದಗಳಿಗೆ ಆಗೋಣ ಪದವನ್ನು ಸೇರಿಸಿ ಹೊಸ ಪದಗಳನ್ನು ಬರೆಯಿರಿ. ಮಾದರಿ: ಮರಗಳು ಆಗೋಣ ಮರಗಳಾಗೋಣ, ಕಂಬಗಳು ಆಗೋಣ ಕಂಬಗಳಾಗೋಣ, ಗಿಡಗಳು ಆಗೋಣ ಗಿಡಗಳಾಗೋಣ, ವೈದ್ಯರು ಆಗೋಣ ವೈದ್ಯರಾಗೋಣ, ಪಂಡಿತರು ಆಗೋಣ ಪಂಡಿತರಾಗೋಣ, ಶಿಕ್ಷಕರು ಆಗೋಣ ಶಿಕ್ಷಕರಾಗೋಣ, ಸೈನಿಕರು ಆಗೋಣ ಸೈನಿಕರಾಗೋಣ, ಹೃದಯಿಗಳು ಆಗೋಣ ಹೃದಯಿಗಳಾಗೋಣ. ಮುಂದಿನ ಭಾಗ ಇಲ್ಲಿರುವ ಚಿತ್ರಗಳನ್ನು ಗಮನಿಸಿ ನಿಮ್ಮದೇ ಮಾತುಗಳಲ್ಲಿ ಆ ಕಥೆಯನ್ನು ಹೇಳಿರಿ. ಕತೆ: ಇಲಿಯನ್ನು ಬೆಕ್ಕೊಂದು ಅಡ್ಡಾಡಿಸಿಕೊಂಡು ಹೋಯಿತು. ಹೆದರಿದ ಇಲಿಯು ಓಡುತ್ತಾ ಮೇಜೊಂದರ ಮೇಲೆ ಹತ್ತಿತು. ತಕ್ಷಣ ಅದರ ಕಣ್ಣಿಗೆ ಭೂತಕನ್ನಡಿಯೊಂದು ಕಂಡಿತು. ಆ ಭೂತಕನ್ನಡಿಯನ್ನು ತನ್ನ ಮುಖಕ್ಕೆ ಅಡ್ಡಲಾಗಿ ಹಿಡಿಯಿತು. ಭೂತಕನ್ನಡಿಯಲ್ಲಿ ಇಲಿಯ ಮುಖವನ್ನು ದೊಡ್ಡದಾಗಿ ಕಂಡ ಬೆಕ್ಕು ಹೆದರಿ ಪಲಾಯನ ಮಾಡಿತು. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.